ಮನೆಯಲ್ಲೇ 9 ದಿನಗಳ ನವರಾತ್ರಿ ಪೂಜೆ ಮಾಡೋದು ಹೇಗೆ? ನವರಾತ್ರಿ ಪೂಜೆಗೆ ಬೇಕಾಗುವ ಅಗತ್ಯ ಸಾಮಗ್ರಿಗಳಾವುವು ಗೊತ್ತೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನವರಾತ್ರಿ ಪೂಜೆಗೆ ಬೇಕಾಗುವ ಪೂಜಾ ಸಾಮಗ್ರಿ: ದುರ್ಗಾದೇವಿಯ ವಿಗ್ರಹ ಅಥವಾ ಚಿತ್ರ, ದುರ್ಗಾದೇವಿಗೆ ಅರ್ಪಿಸಲು ಸೀರೆ ಅಥವಾ ಕೆಂಪು ದುಪ್ಪಟ್ಟ, ಪವಿತ್ರ ಹಿಂದೂ ಪುಸ್ತಕ, ತೆಂಗಿನಕಾಯಿ, ತಾಜಾ ಮಾವಿನ ಎಲೆಗಳು. ಬಳಸುವ ಮೊದಲು ಅವುಗಳನ್ನು ತೊಳೆಯಿರಿ. ವೀಳ್ಯದೆಲೆ, ಅಡಿಕೆ, ಗಂಗಾಜಲ, ಕುಂಕುಮ, ಏಲಕ್ಕಿ, ಧೂಪದ್ರವ್ಯದ ತುಂಡುಗಳು, ಲವಂಗಗಳು, ಹಣ್ಣುಗಳು, ಸಿಹಿ ತಿಂಡಿಗಳು, ಅರ್ಪಿಸಲು ತಾಜಾ ಹೂವು, ಗುಲಾಲ್, ಕೆಂಪು ಬಣ್ಣ, ಅಕ್ಷತೆ, ಮೌಲಿ, ಕೆಂಪು ಪವಿತ್ರ ದಾರ, ದೂರ್ವ.
ಹಂತ 1: ದೇವರನ್ನು ಇರಿಸಲು ಘಟಸ್ಥಾಪನ. ಮೊದಲನೆಯದಾಗಿ ನೀವು ದುರ್ಗಾದೇವಿಯ ಮೂರ್ತಿಯನ್ನು ಚೌಕಿಯ ಮೇಲೆ ಸ್ಥಾಪಿಸಬೇಕು ಮತ್ತು ಬಾರ್ಲಿಯನ್ನು ಬಿತ್ತಿದ ಕಳಶವನ್ನು ಅಥವಾ ಬಾರ್ಲಿಯನ್ನು ಬಿತ್ತಿದ ಮಣ್ಣಿನ ಮಡಿಕೆಯನ್ನು ದುರ್ಗಾದೇವಿಯ ಫೋಟೋ ಅಥವಾ ಚಿತ್ರದ ಬಳಿ ಇರಿಸಿ. ಈ ಘಟಸ್ಥಾಪನೆಯು ಸಂಪೂರ್ಣ ಪೂಜೆಯ ಪ್ರಾರಂಭವಾಗಿದೆ. ಹಂತ 2: ಕಳಶ ಸ್ಥಾಪನೆ. ನಂತರ ನೀವು ಪವಿತ್ರ ನೀರನ್ನು ಕಳಶದಲ್ಲಿ ಸುರಿಯಬೇಕು ಮತ್ತು ಅದರಲ್ಲಿ ಹೂವುಗಳು, ಮಾವಿನ ಎಲೆಗಳು ಮತ್ತು ನಾಣ್ಯಗಳನ್ನು ಹಾಕಬೇಕು. ಅದನ್ನು ಮುಚ್ಚಳದಿಂದ ಮುಚ್ಚಿ ತದನಂತರ ಮೇಲೆ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಕೆಂಪು ಬಟ್ಟೆಯಿಂದ ಸುತ್ತಿದ ತೆಂಗಿನಕಾಯಿಯನ್ನು ಇರಿಸಿ.
ಹಂತ 3: ದುರ್ಗಾದೇವಿಯ ಆರಾಧನೆ. ದುರ್ಗೆಯನ್ನು ಪೂಜಿಸುವ ಪ್ರಕ್ರಿಯೆಯು ದೇವತೆಯ ಮುಂದೆ ದೀಪವನ್ನು ಬೆಳಗಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಪಂಚೋಪಚಾರವನ್ನು ಬಳಸಿ ಕಳಶ ಅಥವಾ ಘಟವನ್ನು ಪೂಜಿಸಿ. ಪಂಚೋಪಚಾರ ಎಂದರೆ 5 ವಸ್ತುಗಳಿಂದ ದೇವತೆಗಳನ್ನು ಪೂಜಿಸುವುದು. ಅವುಗಳೆಂದರೆ ಪರಿಮಳ, ಹೂವು, ದೀಪ, ಧೂಪದ್ರವ್ಯ ಮತ್ತು ನೈವೇದ್ಯ.
ಹಂತ 4, ಪೀಠ ಸ್ಥಾಪನೆ. ಈ ಪ್ರಕ್ರಿಯೆಯಲ್ಲಿ ಇದು ದುರ್ಗಾದೇವಿಯನ್ನು ಆವಾಹನೆ ಮಾಡುವುದು. ನೀವು ಪೀಠದ ಮೇಲೆ ಕುಂಕುಮವನ್ನು ಹರಡಬೇಕು ಮತ್ತು ಅದರ ಸುತ್ತಲೂ ಮೌಲಿಯನ್ನು ಕಟ್ಟಬೇಕು. ನಂತರ ಚೌಕಿಯ ಮೇಲೆ ದುರ್ಗಾದೇವಿಯ ವಿಗ್ರಹವನ್ನು ಇರಿಸಿ. ಹಂತ 5, ನವರಾತ್ರಿ ಪೂಜೆ. ನವರಾತ್ರಿ ಪೂಜೆಯ ಸಮಯದಲ್ಲಿ ಪ್ರಾರ್ಥನೆಗಳನ್ನು ಮಾಡುವುದು ಮತ್ತು ದುರ್ಗಾದೇವಿಯನ್ನು ಆವಾಹನೆ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ದುರ್ಗಾದೇವಿಯು ನಿಮಗೆ ಜ್ಞಾನವನ್ನು ನೀಡಲು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲು ಮನೆಗೆ ಭೇಟಿ ನೀಡುತ್ತಾಳೆ. ನವರಾತ್ರಿ ಪೂಜೆಯಲ್ಲಿ ದುರ್ಗಾದೇವಿಗೆ ಹೂವುಗಳನ್ನು, ಭೋಗವನ್ನು, ದೀಪ, ಹಣ್ಣು ಇತ್ಯಾದಿಗಳನ್ನು ಅರ್ಪಿಸಬೇಕು. ಹಂತ 6, ಆರತಿ. ಆರತಿಯ ಪ್ರಕ್ರಿಯೆಯಲ್ಲಿ ಎಲ್ಲ ನವರಾತ್ರಿ ಅಲಂಕಾರ ಸಾಮಗ್ರಿಗಳೊಂದಿಗೆ ಪೂಜಾ ತಟ್ಟೆಯನ್ನು ಅಲಂಕರಿಸಿ, ಪೂಜಾ ತಟ್ಟೆಯಲ್ಲಿ ಗಂಟೆಯನ್ನು ಕೂಡ ಇಟ್ಟುಕೊಳ್ಳಬೇಕು. ಆರತಿ ಹಾಡನ್ನು ಹಾಡಿ, ಗಂಟೆಗಳನ್ನು ಮೊಳಗಿಸಿ ಮತ್ತು ದುರ್ಗಾದೇವಿಯ ಆಶೀರ್ವಾದವನ್ನು ಪಡೆಯಿರಿ. ಹಂತ 7, ದೇವತೆಗಳನ್ನು ಆಹ್ವಾನಿಸಿ ಭೋಗ ನೀಡಿ. ನವರಾತ್ರಿಯ ಕೊನೆಯ ದಿನ ಅಥವಾ 9ನೇ ದಿನದಂದು ಸುಮಾರು 5ರಿಂದ 12 ವರ್ಷ ವಯಸ್ಸಿನ 9 ಹುಡುಗಿಯರನ್ನು ಮನೆಗೆ ಆಹ್ವಾನಿಸಿ ಮತ್ತು ಅವರಿಗೆ ಆಹಾರವನ್ನು ನೀಡಿ. ಅವರನ್ನು ದುರ್ಗಾದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅವರಿಗೆ ಮಾಡುವ ಧಾರ್ಮಿಕ ಪ್ರಕ್ರಿಯೆಯನ್ನು ಕನ್ಯಾಪೂಜೆ ಎಂದು ಕರೆಯಲಾಗುತ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ please subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. I Can I Will ಕನ್ನಡ channel. Thank you. Thanks for watching.